Urine infection ಅನ್ನೋದು ಇವಾಗ ಹೆಚ್ಚಾಗಿ ಎಲ್ಲ ಕಡೆನೂ ಕಾಡ್ತಾ ಇದೆ, ಅಂದರೆ ಎಲ್ಲರಲ್ಲೂ ಕಾಡ್ತಿದೆ ಅಂತಲೇ ಹೇಳ್ಬೋದು. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು. ಅದು ಯಾವುದಕ್ಕಾಗುತ್ತೆ ಅಂದರೆ ಕೆಲವೊಂದು ಫುಡ್ಡಿಂದ ಅಲರ್ಜಿ ಆಗಿರ್ಬೋದು, ಅಥವಾ ಅನ್ಹೈಜಿನ್ ಆಗಿರುವಂಥ ವಾಶ್ರೂಮ್ ಯೂಸ್ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಆಚೆ ಎಲ್ಲಾದರೂ ಎಲ್ಲಾದರೂ ವಾಶ್ರೂಮ್ ಯೂಸ್ ಮಾಡಿದ್ರೆ ಯೂರಿನ್ ಇನ್ಫೆಕ್ಷನ್ ಆಗೋದು ಹೆಚ್ಚಾಗಿದೆ ಈಗ. ಸೊ ಆ ಯೂರಿನ್ ಇನ್ಫೆಕ್ಷನ್ಗೆ ಡಾಕ್ಟರ್ ಹತ್ರ ಹೋಗ್ಬೇಕಾ ಅಥವಾ ಮೆಡಿಕಲ್ ಸ್ಟೋರಲ್ಲಿ ಏನಾದ್ರು ತಗೋಬೇಕಾ ಅಥವಾ ಏನೋ ಒಂದು ಕನ್ಫ್ಯೂಷನ್ಸ್ ಇರುತ್ತಲ್ವಾ. ಸೊ ಸಿಂಪಲ್ ಆಗಿ ಇವತ್ತು ತುಂಬಾ ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿ ಒಂದು ಮೆಡಿಸನ್ ಮಾಡ್ತಾರಾ ಅಂತಲೇ ನೀವು ಅನ್ಕೋಬೋದು. ಸೊ ಆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಸಿಂಪಲ್ ಆಗಿ ಯೂರಿನ್ ಇನ್ಫೆಕ್ಷನ್ಗೆ ಯಾವ ರೀತಿ ಹೋಮ್ ರೆಮಿಡಿ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಹೋಮ್ ರೆಮಿಡಿ ಅಂತ ಹೇಳ್ಬಿಟ್ಟು ಇದೇನಪ್ಪ ಇದು ಹುಲ್ಲಿಟ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ, ಏನಾದರೂ ಹೋಮ ಏನಾದರೂ ಮಾಡ್ತಾ ಇದ್ದಾರೆ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಸೊ ಇವತ್ತಿನ ನಮ್ಮ ಹೋಮ್ ರೆಮಿಡಿಗೆ ಇದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್. ಈ ಒಂದು ಇಂಗ್ರೀಡಿಯೆಂಟ್ ಇಂದ ನಾನು ಹೋಮ್ ರೆಮಿಡಿ ಹೇಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನೀವು ಅನ್ಕೋಬೋದು ಲೈಕ್ ಹಿರಿಯರು ನಮ್ಮ ಹಿಂದೆ ಋಷಿಗಳಾಗಿರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಯಾರೇ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ ದರ್ಬೆಗಳನ್ನ ತಂದಿಟ್ಕೋಬೇಕು ಮನೆಯಲ್ಲಿ ಅಂತ. ಯಾವುದೇ ಶುಭ ಕಾರ್ಯ ಆಗಿರ್ಲಿ ಅಥವಾ ಅಶುಭ ಕಾರ್ಯ ಆಗಿರ್ಲಿ ದರ್ಬೆ ಇರಲೇಬೇಕು ಅಂತ ಹೇಳ್ತಾರೆ. ಹೋಮ ಮಾಡಬೇಕಾದ್ರೂ ಕೂಡ ನಾಲ್ಕು ಸೈಡು ಈ ದರ್ಬೆಗಳನ್ನ ಇಡ್ತಾರೆ. ಅಂಡ್ ಈ ಗ್ರಹಣ ಕಾಲದಲ್ಲಿ ಎಲ್ಲಾ ಫುಡ್ಗಳ ಮೇಲೆ ಇದನ್ನ ಇಡಕ್ಕೂ ಯೂಸ್ ಮಾಡ್ತಾರೆ. ಎಲ್ಲಾ ರೀತಿಯ ಪೂಜೆಗಳಲ್ಲಿ ಮತ್ತೆ ಋಷಿಗಳು ಮತ್ತೆ ನಿಮ್ಗೆ ಒಂದು ತಿಳ್ಕೊಬೇಕು, ಯಾವುದೇ ರೀತಿಯ ಎಲೆಗಳನ್ನ ಅಥವಾ ಈ ತರ ಹುಲ್ಲುಗಳನ್ನ ದೇವ್ರ ಪೂಜೆಗೆ ಯಾವ್ದನ್ನ ಅರ್ಪಿಸ್ತಾರೋ ಅದ್ರಲ್ಲೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅನ್ನೋದು ಕಡಾಖಂಡಿತ ಅದು. ಸೊ ಇವತ್ತು ಈ ದರ್ಬೆಯನ್ನ ಯೂಸ್ ಮಾಡಿಕೊಂಡು ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಹೇಗೆ ಹೋಮ್ ರೆಮಿಡಿ ಮಾಡ್ಕೋಬಹುದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಹೋಮ್ ರೆಮಿಡಿಗೆ ನಾವು ಮಾಡಬೇಕಾಗಿರೋದು ಫಸ್ಟು ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ಕೋಬೇಕು. ಸೊ ನೀರು ಬಿಸಿ ಆದಮೇಲೆ ಕುದಿಯೋಕೆ ಶುರು ಆಗುತ್ತಲ್ಲ, ಸೊ ಆಗ ನಾವು ಆ ದರ್ಬೆಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಹಾಕ್ಸಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಚೆನ್ನಾಗಿ ಕುದ್ದು ಆ ದರ್ಬೆಯಲ್ಲಿರೋ ಸತ್ವಗಳೆಲ್ಲ ಆ ನೀರಿಗೆ ಇಳಿಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಈಗ ಈ ನೀರು ಬಿಸಿಯಾಗಿದೆ, ಇದಕ್ಕೆ ನಾವು ಒಂದಷ್ಟು ದರ್ಬೆಗಳನ್ನು ಹಾಕೊಳ್ಳೋಣ. ಸೊ ಈ ದರ್ಬೆಯಲ್ಲಿ ಹೆಚ್ಚಾದ ಕ್ಯಾಲ್ಶಿಯಂ, ಫೈಬರ್, ಮಿನರಲ್ಸ್ ಹಾಗೂ ಪ್ರೋಟೀನ್ಸ್ ಇರೋದ್ರಿಂದ ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಸರ್ವರೋಗಕ್ಕೂ ಒಂದೇ ಮದ್ದು ಈ ದರ್ಬೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಈ ನೀರನ್ನು ಅಥವಾ ಕಷಾಯ ರೀತಿ ಅಥವಾ ಈ ನೀರನ್ನು ಈ ಥರ ಶೋಧಿಸಿ ಕುಡಿಯೋದ್ರಿಂದ ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಗುಣ ಆಗುತ್ತೆ. ಆ್ಯಂಡ್ ಸೈನಸ್ ಇರೋರು ಈ ದರ್ಬೆಯನ್ನು ಒಂದು ಸ್ವಲ್ಪ ಕ್ಯಾಂಡಲ್ನಲ್ಲಿ ಅಥವಾ ಬೆಂಕಿಯಲ್ಲಿ ಒಂದಷ್ಟು ಸುಟ್ಟುಬಿಟ್ಟು ಆ ಮಸಿ ಬರುತ್ತಲ್ಲ, ಬ್ಲ್ಯಾಕ್ ಕಲರ್ ಮಸಿ, ಅದನ್ನು ಸ್ಮೆಲ್ ಮಾಡೋದ್ರಿಂದ ಇಲ್ಲಿ ಕಟ್ಟಿರೋ ಕಫಗಳೆಲ್ಲಾನು ಮೆಲ್ಟ್ ಆಗಿ ಸೈನಸ್ ಪ್ರಾಬ್ಲಮ್ ದೂರ ಆಗುತ್ತೆ.
ಈಗ ಈ ದರ್ಬೆ ಹಾಕಿ ಕುದಿಸಿರೋ ಅಂಥ ನೀರು ರೆಡಿ ಇದೆ. ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ ಒಂದು ಗ್ಲಾಸ್ಗೆ. ಸೊ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಹೋಮ್ ರೆಮಿಡಿ ರೆಡಿಯಾಗಿದೆ. ಇದನ್ನು ಪ್ರತಿನಿತ್ಯ ನೀವು ಸೇವಿಸ್ತಾ ಬಂದರೆ, ಮೂರು ದಿನ ಸೇವಿಸಿದ್ರೆ ಸಾಕು, ಯೂರಿನರಿ ಇನ್ಫೆಕ್ಷನ್ ಏನಾಗಿದೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಸೊ ಯಾವುದೇ ರೀತಿಯ ಟ್ಯಾಬ್ಲೆಟ್ಸ್ ತೊಗೊಳೋದು ಬೇಕಾಗಿಲ್ಲ, ಯಾವ ಆಯಿಂಟ್ಮೆಂಟ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸೊ ಇದನ್ನು ಸಹ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇದರ ರಿವ್ಯೂಸ್ ಕೂಡ ನಮಗೆ ತಿಳಿಸ್ಕೊಡಿ.